33 GB ತಗೊಳ್ರ ಅಲ್ಲಿ 32. ನೀವು ಬತ್ತಾನೆ ಹಾಡಾಕಿ ಹಾಡಾಕಿ ಅಂತ ಶುರು ಹಚ್ಕೊಂಡ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೋಗ್ತಿರುವಂಥದ್ದು ಸಿಗಂದೂರು ದೇವಸ್ಥಾನಕ್ಕೆ. ಅಲ್ಲಿ ಹೇಗಿದ್ರು ನ್ಯೂ ಬ್ರಿಡ್ಜ್ ಆಗಿದೆಯಲ್ಲ, ಅದರ ಮೇಲೆ ಹೋಗ್ಬೇಕಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸೀದಾ ಜೋಗ ಅಂತ ಪ್ಲಾನ್ ಇದೆ.
ಹ್ಞೂ ಮತ್ತೆ ಸಮಾಚಾರ ನೀವಿಬ್ರು ಅಂತ ಹೇಳ್ರ. ಓ ಹೋಯ್ತಾ, ಹೋಗ್ಲಿ ಬಿಡಿ. ಪಲಾವು, 2 ದೋಸೆ, 2 ಇಡ್ಲಿ ವಡೆ. ಇಲ್ಲಡ, 2 ಪಲಾವು, 2 ದೋಸೆ, 2 ಇಡ್ಲಿ ವಡೆ. ದೋಸೆ.
ಶಿವಣ್ಣ ಓಡಿಸ್ತಾನೆ ನಮ್ಮನೆ ತನಕ ಓಡಿಸ್ ಬರ್ತಾನೆ ಬಂದು. ಅಮೀರ್ ಖಾನ್ ಅವನು.
ಪ್ಲೇಟು 2-3 ಪ್ಲೇಟ್ ಖಾಲಿ ಆಗೋದು. ಓ ನೋಡಿ, ಅವನದೇ 3 ಪ್ಲೇಟು, ಅವನು 3 ಪ್ಲೇಟು, ಇವಂದು 2 ಪ್ಲೇಟ್ ಖಾಲಿ, ಇವಂದು 2 ಪ್ಲೇಟ್ ಖಾಲಿ, ನಂದು ಒಂದೇ ಪ್ಲೇಟ್, ಇವರಿಬ್ಬರದ್ದು 2-2 ಪ್ಲೇಟ್. ಫುಲ್ಲು ಮುಳುಗಡೆಯ ಸ್ಥಳ.
ನಾವು ಇಲ್ಲೊಂದು ಕಡೆ ಗಾಡಿ ನಿಲ್ಲಿಸ್ತು. ಸಿಗಂದೂರು ಹೋಗಬೇಕಾದ್ರೆ ನಮಗೆ ಈ ದಾರೀಲಿ ಹೋಗಬೇಕಾಗಿತ್ತು. ಇಲ್ಲೇ ನೋಡಿದರೆ ತುಂಬಾ ದೊಡ್ಡದು ಹಿಂದೂ ಇರೋ ಅಂತ ಹೇಳಿದ್ರೆ ಅಣೆಕಟ್ಟೆಲ್ಲ ಇರಬೇಕು, ಅದರದ್ದು ನೀರು ಪೂರ್ತಿ ಇಲ್ಲಿ ತುಂಬ ನಿಂತಿತ್ತು. ಒಳ್ಳೆ ಸಮುದ್ರ ಕಂಡಾಗೆ ಕಾಣ್ತಿತ್ತು. ತುಂಬ ದೂರದವರೆಗೆ ನಮಗೆ ನೆಲನೇ ಕಾಣಿಸ್ತಿಲ್ಲ. ನೋಡ್ಬೋದು, ಆ ಕಡೆ ಲಾಸ್ಟ್ ಬರೋದು, ಈ ಕಡೆ ಲಾಸ್ಟ್ ಆದರೂ ತುಂಬಾ ದೂರದವರೆಗೆ ನೀರಿತ್ತು. ಹಾಗೆ ಅಲ್ಲಿ ಮೀನಿನ ಬಲೆಗಳನ್ನು ತುಂಬಾ ಹಾಕಿಟ್ಟಿದ್ರು. ಇದನ್ನು ಫಸ್ಟ್ ಟೈಮ್ ಹೋಗಬೇಕಾದ್ರೆ ನೋಡಿದ್ದು. ತುಂಬ ಸತಿ ಸಿಗಂದೂರು ಹೋಗಿದ್ದೀನಿ, ಆದರೆ ಫಸ್ಟ್ ಟೈಮ್ ನೋಡಿದ್ದು ನಾನು ಇದನ್ನು.
ಸೋತೆ ಹೋದೆ. ಸಿಗಂದೂರ್ ಸೇತುವೆ.
ಕರೆಕ್ಟಾಗಿ ವಿಡಿಯೋ ಮಾಡ್ಬೇಕು ನನ್ನ ಮಗನ ಮಾಡ್ತೀಯಾ?
ಎಲ್ಲರ ವಿಡಿಯೋನು ಕೊಡಿ, ಎಲ್ಲರದ್ರಲ್ಲೂ ಮಾಡೋಣ.
ನಿಲ್ಸ್ಕೊಳ್ಳೋಣ ಚೂರು ಇಲ್ಲೇ ಸೈಡ್ ಹಾಕು.
ಸೈಡ್ ನೋಡು.
ಸಿಗಂದೂರು ಸೇತುವೆ ಲಾಂಚೆಲ್ಲ ಹಾಗೆ ನಿಂತಿದೆ ಅಷ್ಟೇ. ಓ ಮುಂದಿನ್ನೂ ಇದಾಗ್ತಿದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೇತುವೆ ಎಲ್ಲ ಹಾಗೆ ನಿಂತಿದ್ದಾವೆ. ಅವಾಗ ಅದ್ರಲ್ಲಿ ಹೋಗ್ಲಿಕ್ಕೆ ಖುಷಿ ಮಾರ ಲಾಂಚಲ್ಲಿ. ಹೊಸ ಹೊಸ ದೀಪ ಎಲ್ಲ ಹಾಕ್ಯಾರೆ, ಲೈಟು LED ಅದ್ರ ಒಳಗಡೆ.
ಜಾಸ್ತಿ ಬರ್ಬೇಕಲ್ಲ ಮತ್ತ ಆ ಕಡೆ ದಾಟ್ಬೋದಾ?
ನೋಡಿ, ನೆನಪು, ಸವಿ ಸವಿ ನೆನಪಿನ್ನದಷ್ಟೇ ಲಾಂಚು.
ಇಲ್ಲ ಅಣ್ಣ, ಅವ್ರದ್ದೆಲ್ಲ ಜೀವನ ಎಂತ ಅಣ್ಣ? ಲಾಂಚ್ ಬಿಸ್ನೆಸ್ ಮಾಡ್ತಾರೆ ಎಂತ? ಈಗ ಹೊಸ ಲಾಂಚ್ ಅದನ್ನ ಪ್ರಿಪೇರ್ ಮಾಡ್ತಿದ್ರೆ ಎಂತಿಲ್ಲ
ಹೊಸ ಲಾಂಚ್ ಅಲ್ಲ,
ಇದೆಲ್ಲ ಸಾಗಾಣಿಕೆ ಇದು.
ಅಲ್ಲ, ಅವ್ರ ಕತೆ, ಅವ್ರದ್ದೆಲ್ಲ ಕತೆ ಎಂತ ಮಗ?
ಟೂರಿಸಂ ಮಾಡ್ತಾರಲ್ಲ,
ಎಂತದ್ಲೆ
ಜನ ಕರ್ಕೊಂಡು ಹೋಗೋದು ಮಾತ್ರ.
ಕಟ್ಟೆ ಬಿಟ್ರಲ್ಲ ಮಾರೆ ಅಂತೂ ಇಂತೂ.
ನಾವು ಹೊರಟು ಮಧ್ಯದಲ್ಲಿ ತೀರ್ಥಹಳ್ಳಿ ಉಪಹಾರ ಎಲ್ಲ ಮುಗಿಸಿ ನೆಕ್ಸ್ಟ್ ಅಲ್ಲಿಂದ ಬಂದು ನಮ್ದು ನಿತ್ಯ ಕಾರ್ಯಗಳೆಲ್ಲ ದಾರಿ ಮಧ್ಯೆ ಮುಗಿಸ್ಕೊಂಡು ಸಿಗಂದೂರು ಹೊಸ ಸೇತುವೆ ದಾಟಿ
ಮೋಡ ನೋಡಿ ಹೆಂಗ್ ಕಾಣುತ್ತೆ.
ನಿತ್ಯ ಕಾರ್ಯಗಳಂದ್ರೆ ಧೂಮಪಾನ ಮಾಡುವುದು, ತಂಬಾಕು ಸೇವನೆ ಮಾಡುವುದಲ್ಲ. ನಿತ್ಯ ಕರ್ಮಗಳನ್ನು ನಾವು ಮನೆಯಲ್ಲೇ ಮುಗಿಸಿ ಬಂದಿದ್ದೇವೆ. ಸತತ ಪ್ರಯಾಣಗಳ ನಂತರ 2 ಕಿಲೋಮೀಟರ್ ವೇಗದ
ದಾರಿ ಮಧ್ಯ ಕಣೋ ಸತತ ಒಳ್ಳೆ ಹೊಸ ಎರಡು ನೂತನ ಸಿಗಂದೂರು ಸೇತುವೆ ದಾಟಿ ಈಗ
ಏನು ಕೇಬಲ್ ಬ್ರಿಡ್ಜ್ ನಲ್ಲಿ ಸತತ 2 ಕಿಲೋಮೀಟರ್ಗಳನ್ನು ಪ್ರಯಾಣಿಸಿ ಈಗ ದೇವಸ್ಥಾನದ ಕಡೆಗೆ ನಮ್ಮ ಪ್ರಯಾಣ.
ಕ್ಷೇತ್ರದ ಹತ್ರ ಹೋಗ್ತಾ ಇದ್ದೇವೆ. ಸತ್ರ ಬೋಳಿ ಮಕ್ಕಳೇ. ಹಾ, ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ.
ಸಿಗಂದೂರು ದೇವಸ್ಥಾನದ welcome ಗೇಟಿಗೆ ಬಂದಿದ್ದೇವೆ.
ಟೇಸ್ಟ್ ಇಲ್ಲ ಕಣ. ಮುಖ್ಯ ದ್ವಾರದ ಬಳಿ ಇದ್ದೇವೆ ನಾವೀಗ ಪ್ರಸ್ತುತ.
ಮುಖ್ಯ ದ್ವಾರದ ಬಳಿ ಇದ್ದೇವೆ ಪ್ರಸ್ತುತ.
ಇವ್ರು ಯಾರೋ ನಂಬ್ತಾರ್ದಾರ ಕಣ, ಒಬ್ಬ ಬೈಕು ನಾಲ್ಕು ಜನ ಕಾರು.
ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಸುಸ್ವಾಗತ.
ಶಿವಣ್ಣ ಅಲ್ಲಿ ಹಿಂದ್ಗಡೆ ಇಬ್ರು ಗೊತ್ತಾ, ರೆಡ್ ಕಾರು ಒಂದ್ ಇದು ಬೈಕು, ಅವರೆಲ್ಲ ಒಂದೇ ಗ್ಯಾಂಗ್ ಅನ್ಸುತ್ತೆ.
ಹೌದಾ?
ಕವಿ ಸೇಮ್ ಟು ಸೇಮ್ ಒಬ್ರು ಹಂಗೆ ಬಂದರು.
ಬಂದರು ಬಂದರು ಬಾವ ಬಂದರು, ಬಿದ್ದರು ಬಿದ್ದರು ಬಾವ ಬಿದ್ದರು.
ಒಂಚೂರು ಕಲ್ ತಪ್ಸು. ಸಾಲು ಇವತ್ತು ಇಲ್ಲಿವರೆಗಿದೆ, ಸಂಡೇ. ನಮಗೆ ಇವತ್ತು ಹೋಗ್ತಾನೆ ಮಧ್ಯಾಹ್ನ ಮೇಲೆ ಆಗುತ್ತೆ. ಇಲ್ಲಿ ಫೋಟೋಕ್ಕಂತ ನಿಂತಿದ್ದು, ನಾ ಜನನೇ ಅಷ್ಟಾದಾರ ಅಂತ ಅಂದ್ಕೊಂಡೆ.
ನೀವು ಇಲ್ಲಿಂದ 500 ರೂಪಾಯಿ ಮಾಡ್ತೀನಿ, ಅವಾಗ ನೆನಪಾಯ್ತು.
ಸೊ ಸಾಲಿ ನಿಲ್ಲು ಹೋಗಿ ಮರ ಹೊಡೆದು ಹಿಡಿದ್ರೆ.
ಸಂಜೆ ಮಧ್ಯೆ ಬರ್ಬೇಕಣ್ಣ, ದೇವ್ರ ಭಕ್ತಿ ಇದ್ರೆ ನಿಮ್ಗೆ ಆಗಲ್ಲ.
ನಮ್ಮ ಸಿಗಂದು ದರ್ಶನಕ್ಕೆ ದಾರಿ, ದರ್ಶನ ಮಾಡೋಕ್ಕೆ ಬಂದವರು.
ನಾನು ಕೆಲವ್ರ ಜೊತೆ ಮಾತ್ರ.
ದೇವರ ದರ್ಶನವೂ ಆಯಿತು, ಈಗ ಹೊರಗಡೆ ಇದೀವಿ. ಜನ ಅಷ್ಟೊಂದು ಇರಲಿಲ್ಲ, ದೇವರ ದರ್ಶನ ಬೇಗನೆ ಆಯಿತು. ಇನ್ನು ಊಟಕ್ಕೆ ಹೋಗ್ಬೇಕು, ಊಟಕ್ಕೆ ಅಲ್ಲಿ ಹೋಗ್ಬೇಕು. ಊಟದಲ್ಲಿ ನೋಡೋಣ ಏನೇನಾಗತ್ತೆ ಅಂತ. ಊಟದ ಸಮಯ, ಇಲ್ಲೆಲ್ಲ ಸೆಲ್ಫ್ ಸರ್ವೀಸು ಅಂದ್ರೆ ಅವ್ರು ಹಾಕ್ತಾರೆ, ನಾವು ತಗೊಬಂದು ತಿನ್ನೋದಷ್ಟೇ. ಎಲ್ಲರೂ ಹಾಕೊಂಬಂದಾರೆ, ಒಬ್ಬೊಬ್ರು ಬಿಡಲ್ಲ, ಎಲ್ಲರೂ ಹಾಕೊಂಬಂದಾರೆ. ಅವನು ಶರತ್ ಅಂತೂ ಮೂರನೇ ಸತಿ ಹೋಗ್ಬಂದ.
ನಾವೇ ಸಾಲ ಮಾಡ್ಕೊಂಡ್ ಬಂದಿದ್ದೀವಿ.
ಹಾ ಇಲ್ಲ ಅದಕ್ಕೆ
ಇಲ್ಲ ಆಗ್ತದ.
ಆಗತ್ತಪ್ಪ.
ಏಯ್, ಅಲ್ಲಿ ಟ್ರೈನ್ ಹೋಗೋದು ಒಳ್ಳೆ ಇದು ವಿಡಿಯೋ.
ಜೋಗಕ್ಕೆ ಹೋಗ್ತಾ ಇದೀವಿ. ಹೆವಿ ಟ್ರಾಫಿಕ್ ಇತ್ತು, ಗಾಡಿ ನಿಲ್ಸಕ್ಕೆ ಅರ್ಧ ಗಂಟೆ ಆಯ್ತು ನಮ್ದೀಗ.
ಹೆಲಿಕಾಪ್ಟರ್ನು ಇದಕ್ಕಿಂತ ಮುಂಚೆ ಬೇಗ ಲ್ಯಾಂಡ್ ಮಾಡ್ತಿದ್ದು. ಇವರಿಬ್ಬರಿಂದ ಇವತ್ತಿಡೀ ಇಲ್ಲೇ ಇರ್ಬೇಕಾಗಿದೆ ನಾವು.
ನಾ ತುಪ್ಪ ಯಾಕೆ ವಿಡಿಯೋ ಮಾಡ್ತೀಯ?
ನೋಡ್ರ.
ಎಷ್ಟನೇ ಇರಲ್ಲ ಅವರು ಓದ್ತಿದ್ರು.
ನಮ್ಮ ಬೈಕ್ ಆರಾಮಲ್ಲಿ ಇಲ್ಲ ಹಾಕೋಯ್ತು ಅವಾಗ. ಯಾರು ಡ್ಯಾಮಿಂದ ನೀರು ಬಿಟ್ಟರೆ ನಮ್ಗೆ ಹಾಲ್ತಿರುತ್ತೆ ಈ ಮಳೆಗಾಲದಲ್ಲಿ. ಎಲ್ಲಿ ಹೋಗ್ಬೋದು ಈಗ? ಇಲ್ಲಿ ಹೋಗಿಲ್ಲ.
ಜೋಗ ಜೋಗ ಜೋಗದಲ್ಲಿ ನೀರಿಲ್ಲ ಅಷ್ಟೆ. ಜೋಗ ಹೌದು, ನೀರಿಲ್ಲ ಅಷ್ಟೆ. Raja Rani rural rocket.
ನೀರೇ ಇಲ್ಲ. ರಾಜ ರಾಣಿ ನೋಡ್ಕೊಬಿಡಿ, ಇದೇ ಫಾಲ್ಸ್, ಜೋಗ್ ಫಾಲ್ಸ್ ಅಂತಾರಲ್ಲ. ಇಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ರೀಸನ್ ಜನ ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ಜೋಗ ಕರ್ಕೊಬಂದು ಎಲ್ಲೋ ರಸ್ತೆ ಮಧ್ಯದಲ್ಲಿ ಕೂರ್ಸಿಯಾರಿ ನನ್ನ ಮಕ್ಳು ಇವ್ರು ನಮ್ಮನ್ನ. ಕಾರ್ ತರಕ್ಕೆ ಹೋದನ್ ಯಾವ ಪ್ರದೇಶಕ್ಕೆ ಹೋದ ಅಂತ ಗೊತ್ತಿಲ್ಲ. ಇದು ಯಾವ ಪ್ಲೇಸ್ ಅಂತ ನಮಗೂ ಗೊತ್ತಿಲ್ಲ. ನೆಕ್ಸ್ಟ್ ಇನ್ನೊಂದು 10-15 ವರ್ಷ ಬಿಟ್ಟು ಬಂದಾಗ ಹೆಂಗಾಗಿರುತ್ತೆ ನೋಡೋಣ ಈ ಪ್ಲೇಸ್.
ಕವಿ ಮಕ್ಕಳ ಜೊತೆ ನಾವು.
ನೋಡ,
ವಿಪರೀತ ಮಳೆ, ಮದ್ದು ಸತ್ತ. ಸುಮಾರು 10:30 ಸಮಯ ನಮ್ಮೂರಿಗೆ ಎಂಟ್ರಿ ಆಗಿದ್ದೀವಿ.